ಸರ್, ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಎ ಸಿ ಪಿ ಸಾಹೇಬ್ರೆ ಎಲ್ಲ ಗೊತ್ತದ ಅವ್ರಿಗೆ, ಅವ್ರಿಗೆ ಕೇಳ್ರಿ ಅಂದ್ರೆ. ಅವ್ರು ಹೇಳಿದ್ರೆ ನಮ್ಗೆ ನೀವು ಬರ್ರಿ, ನಿಮ್ ಜೊತೆ ಸ್ವಲ್ಪ ಮಾತಾಡೋದು ಅಂತ ಹೇಳಿದ್ವಿ. ಅವ್ರು ಹೇಳಿದ್ರೆ ಬರ್ತೀನಿ ರೀ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ರಿ ಅಂತ ನೀವ್ ಹೇಳ್ರಿ, ಅವ್ರು ಬರ್ರಿ. ಅವ್ರು ಯಾವಾಗ ಬರ್ತಾರೋ ಬರ್ತಾರ ನಾವು ಕೂಡ್ತೀವಿ ಅಲ್ಲಿ.
ನಾನು ಮಾತಾಡಿಲ್ಲ.
Sir, without bringing to your notice, how how can you go to out of headquarter? ನಿಮ್ ಬಿಟ್ಟು ಹೆಂಗ್ ನಿಮ್ಗೆ ಹೇಳ್ದ ಹೆಂಗ್ ಹೋಗ್ತಾರ ಅವ್ರು?
ಅಲ್ಲ, ಅಲ್ಲ, ಅದು ಹೇಳಿರ್ತಾರೆ, ಹೇಳಿರ್ತಾರೆ.
ಅವ್ರು ಹೇಳ್ಬೋದಾಗಿತ್ತು ಹಂಗಿದ್ರೆ ಅವಾಗ ಎದ್ದು ಹೋಗ್ಬಿಡ್ತಿದ್ವಿ ನಾವು. ಅವ್ರು ಹೇಳಿಲ್ಲ ನಮಗೆ. ಅವ್ರು ಔಟ್ ಆಫ್ ಹೆಡ್ ಕ್ವಾರ್ಟರ್ ಇದ್ದಾರೆ, ಆಮೇಲೆ ಮಾತಾಡೋದು ಅಂತ ಹೇಳಿದ್ರೆ will come back. ಅವ್ರನ್ನ ಹೇಳಿಲ್ಲ ಅವ್ರು. ಅವ್ರು ನಾ ನಾ ಬಗೆಹರಿಸ್ತೀನಿ ಹೇಳ್ರಿ ವಿಷಯ ಅಂತ. ಅವ್ರಿಗೆಲ್ಲ ವಿಷಯ ಹೇಳಿದ್ವಿ ನಾವು. ನಮ್ಗೆ ಬೇಕಾಗಿದ್ದೇನೆಂದ್ರೆ, without bringing to the notice of the senior officers ಯಾಕೆ ಅರೆಸ್ಟ್ ಮಾಡಿದ್ರು ಒಂದೇದ್ದು. ಎರಡನೇದು, ಕೇಸ್ಗಳನ್ನ ಡೆಪ್ತ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರೆ ಬರೀ ಎಲ್ ಪಿ ಸಿ ಅನ್ನೋ ಕಾರಣಕ್ಕೆ ಹೆಂಗ್ ಅರೆಸ್ಟ್ ಮಾಡ್ತೀರಿ ನೀವು? There are so many L P Cs. ನಿಮಗೂ ಗೊತ್ತು, ಎಲ್ಲ ಸ್ಟೇಷನ್ ಎಲ್ ಪಿ ಸಿ ಇದಾವ.
ಅಲ್ಲ, ಅದು ಈಗ ಅದು ಒಂದು ಇದು ಉದ್ದೇಶ ಅಂತ ಇಲ್ರಿ.
ನೋಡ್ರಿ ಸರ, ಈಗ ನೋಡ್ರಿ, ಇಲ್ಲಿರುವಂತ police
ರ್ಯಾಂಡಮ್ ಆಗಿ ಮಾಡುವಾಗ ಅದು ಕೂಡ ಅದರಲ್ಲಿ.
Sir, it is not only random.
inspector ಕಮ್ಯುನಲ್ ಅದಾನ.
ಎರಡು ಸರಿ ಆಗಿದೆ. ಇಬ್ರು ಇಲ್ಲೇ ಇದ್ದ ಸ್ಟೇಷನ್ ಒಳಗಡೆ ಇಬ್ಬರು ಅರೆಸ್ಟ್ ಮಾಡಿರಿ. ಹಂಗಂದ್ರೆ ಬೇರೆ ಸ್ಟೇಷನ್ ಒಳಗಡೆ ಆ ಎಲ್ ಪಿ ಸಿ ಇಲ್ವೇ ಇಲ್ಲ. ಯಾ- ನಾ ಅದೇ ಕೇಳಿದ್ವಿ ಸರ್, ನಮ್ಮ ಸಂಘಟನೆ ಸಂಬಂಧಪಟ್ಟಂತ ಕೇಸುಗಳು ಬೇರೆ ಎಲ್ಲೂ ಇಲ್ಲ.